ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೇಲೆ ಕುಳಿತಿರ್ತಕ್ಕಂಥವ್ರು ನಾಳೆ ಹಿಂದ್ಗಡೆ ಇದೇ ರೀತಿ ನಿಂತ್ಕೊಂಡು ಇನ್ನೊಬ್ಬರಿಗೆ ಸನ್ಮಾನ ಮಾಡಬೇಕು ಅನ್ನತಕ್ಕಂಥದ್ದನ್ನ ಹೇಳ್ತಾ, ಆ ರೀತಿ ಆಗ್ಲಿ ಅಂತ ಆಶಿಸ್ತಾ.
ಇನ್ನೊಂದು ಹತ್ತು ಜನ ಕರೆದ್ಬಿಡಿ, ಅಲ್ಲಿ ಕೆಳಗಡೆ ಕೂರಿಸ್ತಾರೆ. ಆಯ್ತು, ಹೇಳ್ತೀನಿ, ಹೇಳಿದ್ರು. ಹಾಂ, ಹೇಳ್ಬೇಡಿ. ಇವ್ರಿಗೆ ಹಾಗೆ ಸೈಡಲ್ಲಿ ನಿಲ್ಲಿಸ್ಬಿಡು. ಇನ್ನೊಂದು ಹತ್ತು ಜನ ಕರ್ದ್ಬಿಡಿ ಸರ್. ಇವ್ರನ್ನೆಲ್ಲ ಹಂಗೆ ಸೈಡಲ್ಲಿ ಇರಿ, ಆಮೇಲೆ ಬರ್ರಿ.
ವಿ ಎನ್ ಮಲ್ಲಿಕಾರ್ಜುನ ಸ್ವಾಮಿ ಅವರೇ, ಖ್ಯಾತ ಶಿಕ್ಷಣ ತಜ್ಞರಾದಂಥ ಡಾಕ್ಟರ್ ಎಲ್ ಸವಿತಾ ಅವರೇ, ಹಿರಿಯ ಇ ಎನ್ ಟಿ ತಜ್ಞರಾದಂಥ ಡಾಕ್ಟರ್ ಎ ಎನ್ ಪದ್ಮಾ ಅವರೇ, ಹಾಗೆ ಆತ್ಮೀಯ ಸ್ನೇಹಿತರಾದಂಥ ಹರೀಶ್ ಅವರೇ, ಎಲ್ಲ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ಅವರು ಗಾಯಕರು ಹೌದು, ವಕೀಲರು ಹೌದು, ಸಮಾಜಮುಖಿ ಹೌದು, ಸಮಾಜ ಸೇವಕರು ಹೌದು. ಈ ಒಂದು ಜನಚೈತನ್ಯ ಫೌಂಡೇಶನ್ನ ಅಧ್ಯಕ್ಷರು ಆದಂಥ ಆರ್ ಲಕ್ಷ್ಮಣ್ ಅವರೇ, ಅವರ ತಂಡದ ಎಲ್ಲನ್ನ ನಾವು ಜೊತೆ ಜೊತೆಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಚರಿಸ್ತಾ ಇದ್ದೇವೆ. ಪರಿಸರದ ಮಹತ್ವ ನಿಮಗೆಲ್ಲ ಗೊತ್ತಿರಬೇಕು. ಕಾಡಿದ್ರೆ ನಾವು ಅಂತೇಳಿ ಪ್ರತಿಯೊಬ್ಬರು ಕೂಡ ಒತ್ಕೊಳ್ಬೇಕು. ಯಾಕೆಂದರೆ ನಮಗೆ ಶುದ್ಧ ಗಾಳಿ, ನೀರು ಎಲ್ಲ ಸಿಗಬೇಕಾದ್ರೆ ಪರಿಸರ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಅದರಲ್ಲೂ ಕೂಡ ವಿದ್ಯಾರ್ಥಿಗಳು ಚಿಕ್ಕಂದಿನಿಂದಲೇ ಒಂದು ಪರಿಸರ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಎರಡನೇದಾಗಿ ನಾನು ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಅವರು ಮಾತನಾಡ್ಕೊಂಡ್ವಿ. ಇಲ್ಲಿ ತುಂಬ ಜನ ಪೇರೆಂಟ್ಸು ಮತ್ತು ಸ್ಟೂಡೆಂಟ್ಸು ಜನಕ್ಕೆ ಪ್ರತಿಭಾ ಪುರಸ್ಕಾರ ಅಂದರೆ ತುಂಬ ಸಮಯ ಹಿಡಿಯುತ್ತೆ, ಹಾಗೆ ಮಧ್ಯೆ ಮಧ್ಯೆ ಗಾಯನ ಕೂಡ ಇರುತ್ತೆ. ಅದಕ್ಕೆ ಹೆಚ್ಚು ಮಾತನಾಡೋದು ಬೇಡ ಅಂತೇಳಿ, ಪ್ರತಿಭೆ ಯಾರೊಬ್ಬರ ಸ್ವತ್ತಲ್ಲ, ನಿಮಗೆಲ್ಲ ಗೊತ್ತಿದೆ. ಇವತ್ತಿನ ಮಕ್ಕಳು, ಭಾರತೀಯ ಮಕ್ಕಳು, ಅದು ಕರ್ನಾಟಕದವ್ರು ಇರ್ಬೋದು ಅಥವಾ ಭಾರತದವ್ರು ಇರ್ಬೋದು, ತುಂಬ ಬುದ್ಧಿಮತ್ತೆ ತುಂಬ ಚೆನ್ನಾಗಿದೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಬೇಕಾದರೂ ಕೆಲಸವನ್ನು ಗಿಟ್ಟಿಸ್ತಕ್ಕಂಥ ಒಂದು ಸಾಮರ್ಥ್ಯ ನಮ್ಮ ವಿದ್ಯಾರ್ಥಿಗಳಿಗೆ ಇದೆ. ಮುಂಚೆ ಎಲ್ಲ ಮೂವತ್ತೈದು ಪರ್ಸೆಂಟ್ ಬಂದರೆ ಹೆಚ್ಚು, ಆ ಥರ ಒಂದು ಪರಿಸ್ಥಿತಿ ಇತ್ತು. ಬಟ್ ಇವತ್ತು ninety eight ninety nine percent ಬಂದರೂ ಕೂಡ ರಿವ್ಯಾಲ್ಯೂಯೇಷನ್ ನೋಡಿ ಇಪ್ಪತ್ತೈದು ಜನಕ್ಕೂ ಹೆಚ್ಚು ಜನ ಔಟ್ ಆಫ್ ಔಟ್ ತೆಗೆದಿದ್ದಾರೆ. ಮತ್ತೆ ರಿವ್ಯಾಲ್ಯೂಯೇಷನಲ್ಲಿ ಮತ್ತೊಂದು ಹತ್ತು ಹದಿನೈದು ಜನ ಅದಕ್ಕೆ ಆ್ಯಡಪ್ ಆಗಿದ್ದಾರೆ. ಮಕ್ಕಳಿಗೆ ತೊಂಬತ್ತೆಂಟು ತೊಂಬತ್ತು ಬಂದು ತೊಂಬತ್ತೊಂಬತ್ತು ಮಾರ್ಕ್ಸ್ ಬಂದರೂ ಕೂಡ ಸಮಾಧಾನ ಇರಲ್ಲ, ನನಗೆ ಒಂದು ಮಾರ್ಕ್ ಕಡಿಮೆ ಆಗಿದೆ ಅಂತೇಳಿ ಅಷ್ಟೊಂದು ತುಂಬ ಚೆನ್ನಾಗಿ ಎಲ್ಲ ಮಕ್ಕಳು ಓದ್ತಾ ಇದ್ದಾರೆ. ಸೊ ವಿದ್ಯೆಯ ಮಹತ್ವ ನಿಮಗೆಲ್ಲ ಗೊತ್ತಿರಬೇಕು. ಪೇರೆಂಟ್ಸು ತುಂಬ ಕಷ್ಟಪಟ್ಟು ನಿಮಗೆಲ್ಲ ಓದಿಸ್ತಾ ಇರ್ತಾರೆ. ಈಗಷ್ಟೇ ನಮ್ಮ ಫ್ರೆಂಡ್ ವೆಂಕಟೇಶ್ ಅವ್ರು ಸಿಕ್ಕಿದ್ರು. ಅವ್ರು ಹೇಳ್ತಾ ಇದ್ರು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅದಕ್ಕೋಸ್ಕರ ಒಳ್ಳೆ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಹಾಕಬೇಕು, ಆ ಥರ ಅಂತೇಳಿ ಹೇಳ್ತಾ ಇದ್ರು. ಇವತ್ತು ಟಿ ವಿ ಮತ್ತು ಮೊಬೈಲ್ಗಳು ಬಂದು ಸಾಮಾಜಿಕ ಜಾಲತಾಣಗಳು ಬಂದ ನಂತರ ಸಾಕಷ್ಟು, ಈಗ ನಿನ್ನೆ ಕಾಲು ತುಳಿತಕ್ಕೆ ಕಾರಣ ಏನು ಗೊತ್ತಾ?
ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಕೊಟ್ಟಂಥ ಅತಿರಂಜಿತ ಪ್ರಚಾರ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೊಟ್ಟಂಥ ಪ್ರಚಾರಗಳು, ಅವರಿಗೆ ಕನ್ಫ್ಯೂಷನ್, ಮೆರವಣಿಗೆ ನಡೆಯುತ್ತಾ ವಿಜಯೋತ್ಸವ ನಡೆಯುತ್ತಾ ಗೊತ್ತಿಲ್ಲ, ಕಾರ್ಯಕ್ರಮ ಎಲ್ಲಿ ನಡೆಯುತ್ತೆ ಗೊತ್ತಿಲ್ಲ, ಯಾವ ಗೇಟಲ್ಲಿ ಬಿಡ್ತಾರೆ ಗೊತ್ತಿಲ್ಲ. ಈ ರೀತಿಯ ಒಂದು ಪರಿಸ್ಥಿತಿನಲ್ಲಿ ಮಕ್ಕಳಲ್ಲಿ ಮತ್ತು ಪೇರೆಂಟ್ಸಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಮೊಬೈಲ್ ಮತ್ತು ಟಿ ವಿಯನ್ನು ಬಳಕೆಯನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿ. ತಂತ್ರಜ್ಞಾನ ಎಗನೆಸ್ಟ್ ಇಲ್ಲ ನಾನು, ಬಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಕೆ ಮಾಡ್ಕೋಬೇಕು. ಮತ್ತು ನಿಮಗೆ ಎಲ್ಲರಿಗೂ ಗೊತ್ತಿರಲಿ, ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇವತ್ತು ಉದ್ಯೋಗಗಳು ಸಿಗ್ತಾ ಇದೆ. ಮುಂಚೆ ಎಲ್ಲ ಉದ್ಯೋಗಕ್ಕೆ ತುಂಬ ಕಷ್ಟಪಡಬೇಕಿತ್ತು, ಸರ್ಕಾರಿ ಉದ್ಯೋಗವನ್ನೇ ನಂಬಬೇಕಿತ್ತು. ಇವತ್ತು ಖಾಸಗಿ ಉದ್ಯೋಗಗಳು ತುಂಬ ಅವಕಾಶಗಳಿದೆ. ಮತ್ತು ನೀವು ಚೆನ್ನಾಗಿ ಓದಿದ್ರೆ ನಿಮ್ಮಲ್ಲೇ ಆಯ್ಕೆ ಮಾಡಿಕೊಂಡು ಯಾವ ಪೋಸ್ಟಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ಯಾವುದೇ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಕೆಲಸವನ್ನು ಮಾಡ್ಬೋದು. ಆ ಒಂದು ದಿಶೆಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಕಷ್ಟಪಟ್ಟು ನಿಮಗೆಲ್ಲ ಓದಿಸ್ತಾ ಇದ್ದಾರೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು, ನಿಮ್ಮ ಗುರಿಯರಿಗೆ ಗೌರವವನ್ನು ಕೊಟ್ಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿ, ನಮ್ಮ ಸಂಸ್ಕೃತಿ ಮತ್ತು ಪರಂಪರೆ ಬಗ್ಗೆ ಗೌರವವನ್ನು ಇಟ್ಕೊಂಡು, ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ನೀವೆಲ್ಲರೂ ಕೂಡ ಚೆನ್ನಾಗಿ, ಇನ್ನೂ ಚೆನ್ನಾಗಿ, ಈಗ ಆಲ್ರೆಡಿ ಲಕ್ಷ್ಮಣ್ ಅವರು ಹೇಳ್ತಾರೆ ಏಯ್ಟಿ ಪರ್ಸೆಂಟ್ ಮೇಲ್ಪಟ್ಟವ್ರನ್ನ ಇಲ್ಲಿ ನಾವು ಆಹ್ವಾನ ಮಾಡಿದ್ವಿ, ಒಂದೇ ಎರಡೇ ದಿನದಲ್ಲಿ ಅದು ಫಿಲಪ್ ಆಯಿತು ಅಂತೇಳಿ. ಕೆಲವರು ಎಷ್ಟಾಗಿದೆ ಪರ್ಸೆಂಟೇಜ್ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಫಸ್ಟ್ ಕ್ಲಾಸ್ ಬಂದರೆ ಸಾಕು ಅಂತ ಹೇಳ್ತಾ ಇದ್ರು, ಆಮೇಲೆ ಏಯ್ಟಿ ಸೆವೆಂಟಿ ಪರ್ಸೆಂಟಿಗೆ ಬಂದರು, ಏಯ್ಟಿಗೆ ಬಂದರು. ಇವಾಗ ನೈಂಟಿಗಿಂತ ಕಡಿಮೆ ಇಲ್ಲದೆ ಇರೋರು ಯಾರು ಅರ್ಜಿ ಹಾಕಬೇಡಿ ಅಂತ ಬಂತು. ಕೆಲವು ಪ- ಆ, ಪ್ರ- ಪತ್ರಿಕಾ ಪ್ರಕಟಣೆಗಳು ನಮ್ಗೆ ಬರುತ್ತೆ, ಅಬೋವ್ ನೈಂಟಿ ಫೈವ್ ಇದ್ದರೆ ಮಾತ್ರ ಅಪ್ಲೈ ಮಾಡಿ ಅಂತ ಬರ್ತಾ ಇದೆ. ಅಷ್ಟರ ಮಟ್ಟಿಗೆ ಮಕ್ಕಳು ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ. ನೀವೆಲ್ಲ ಇನ್ನೂ ಚೆನ್ನಾಗಿ ಓದಿ ಪೇರೆಂಟ್ಸಿಗೆ ಮತ್ತು ಕರ್ನಾಟಕಕ್ಕೆ, ಭಾರತಕ್ಕೆ ಒಳ್ಳೆ ಹೆಸರು ತನ್ನಿ ಅಂತೇಳಿ ಹೇಳ್ತಾ, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಈಗ ನೋಡಿ, ಜನ ಚೈತನ್ಯ ಫೌಂಡೇಶನ್ ಲಕ್ಷ್ಮಣ್ ಅವರು, ನಾನು ಗಮನಿಸಿದಾಗೆ, ನಾನು ಆಂದೋಲನದ ಪತ್ರಿಕೆಯಲ್ಲಿ ಇದ್ದಾಗಲಿಂದಲೂ ಗಮನಿಸ್ತಾ ಇದ್ದೀನಿ, ಚಿಕ್ಕವರಾಗಿದ್ದಾಗಲಿಂದಲೂ ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಂಡು, ಪ್ರಗತಿಪರ ಆಲೋಚನೆಗಳನ್ನು ಇಟ್ಕೊಂಡು, ಸಮ ಸಮಾಜದ ನಿರ್ಮಾಣದ ಕಡೆ ಆ, ಒಂದು ಕನಸನ್ನು ಇಟ್ಕೊಂಡು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು, ನೋಡಿ ಅವರ ಬಿಜಿ ಶೆಡ್ಯೂಲು. ಇಲ್ಲಿ ಗಾಯಕರು ಈಗ ಸ್ವಾಗತ ಗೀತೆಯನ್ನು ಕೇಳಿ ವಕೀಲರವರು, ಸಮಾಜ ಸೇವಕರು ಅಲ್ಲಿ ವಿದ್ಯಾರಣ್ಯಪುರಮಲ್ಲಿ ಒಂದು ಭವನವನ್ನು ಬಾಡಿಗೆ ಪಡ್ಕೊಂಡು ಅಲ್ಲಿ ಮಕ್ಕಳಿಗೆಲ್ಲ ತರಬೇತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಲಕ್ಷ್ಮಣ್, ಹೀಗೆ ನೀವು ಸಮಾಜಮುಖಿ ಕೆಲಸಗಳನ್ನು ಮಾಡಿ ಮಕ್ಕಳಿಗೆ ಉತ್ತಮವಾದ ತರಬೇತಿಯನ್ನು ಕೊಡಿ ಅಂತ ಹೇಳ್ತಾ, ಮಕ್ಕಳೇ ನೀವೆಲ್ಲ ಚೆನ್ನಾಗಿ ಓದಿ, ತುಂಬ ಚೆನ್ನಾಗಿ ಓದಿದ್ದೀರಾ, ನಿಮಗೆ ಎಲ್ಲರಿಗೂ ಆಲ್ the best ಹೇಳ್ತಾ, ಅಭಿನಂದನೆಗಳು ಹೇಳ್ತಾ ನಾನು ಮಾತು.
ಮಾಡ್ತಿರೋಂಥದ್ದಲ್ಲ, ಎಲ್ಲ ಒಂದು ಜಾತಿಯಲ್ಲೂ ಕೂಡ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಚೈತನ್ಯಗೊಳಿಸೋದೇ ನಮ್ಮ ಸಂಸ್ಥೆಯ ಉದ್ದೇಶ. ದಯವಿಟ್ಟು ನೀವೇನಾದ್ರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಿದಾಗ ಹರೀಶ್ ಸರ್ ಅವರು ಎನ್ ಆರ್ ಫೌಂಡೇಶನ್ ರಂಗಾರಾವ್ ಅಂಡ್ ಸನ್ಸ್ ಅಲ್ಲಿ C S R C S R ವಿಭಾಗದಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿ ವಿದ್ಯಾರ್ಥಿಗೆ ಆರಾರು ನೋಟ್ ಪುಸ್ತಕಗಳನ್ನ ಕೊಡುವಂತ ಒಂದು ಪ್ರಾಯೋಜನೆಯನ್ನು ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೆ ತುಂಬಾ ಸಂತೋಷ. ನಮ್ಮ ಎಲ್ಲ ಒಂದು ಮುಂದಿನ ಸಾಮಾಜಿಕ ಕೆಲಸಗಳಿಗೂ ಕೂಡ ಅವರು ನಮಗೆ ಪ್ರೋತ್ಸಾಹ ನೀಡುವಂತ ಒಂದು ಮನಸ್ಸನ್ನ ಹೊಂದಿರೋಂಥವ್ರು. ದಯವಿಟ್ಟು ಕಾರ್ಯಕ್ರಮ ಕುರಿತು ಸರ್ ಅವರು ಒಂದೆರಡು ಮಾತುಗಳನ್ನ.
ಮಕ್ಕಳಿದ್ದಾರಲ್ಲ, ಅದಕ್ಕೊಂದೆರಡು ಮಾತಷ್ಟೆ.
ಸುರಕ್ಷತೆ ಕಡೆ ಗಮನ ಇರಲಿ. ಕಾಲು ತುಳಿತಾ ಇರ್ಬೋದು, ರೀಲ್ಸ್ ಮಾಡುವಾಗ ಬೀಳೋದಾಗಿರ್ಬೋದು, ವೀಲಿಂಗ್ ಮಾಡುವಾಗ ಬೀಳೋದಾಗಿರ್ಬೋದು, ಬೇರೆ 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 ಸುರಕ್ಷತೆ ಕಡೆ ಯಾವುದೇ ಕ್ಷೇತ್ರದಲ್ಲಾದರೂ ಸುರಕ್ಷತೆ ಕಡೆ ಗಮನ ಇರಲಿ, ಸರಿ ತಪ್ಪುಗಳ ಬಗ್ಗೆ ಗಮನ ಇರಲಿ. ಆದಷ್ಟು ಪರಿಸರನ ಕಮ್ಮಿ ಹಾಳು ಮಾಡೋಣ, ಆದಷ್ಟು ಎಷ್ಟಾಗುತ್ತೆ ಸಾಧ್ಯ ಪ್ರಯತ್ನ ಮಾಡಿ, ಇಲ್ದೋದ್ರೆ ಉಳಿಗಾಲ ಇಲ್ಲ ಅಂತ ಹೇಳಿ ಎಲ್ಲರಿಗೂ ಶುಭ ಕೋರ್ತೀವಿ. ಹಾಗೆ ಲಕ್ಷ್ಮಣ್ ಅವರ ಸಾಮಾಜಿಕ ಚಳವಳಿ ಚಟುವಟಿಕೆಗಳು ತುಂಬ ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ಶುಭ ಕೋರಿ ಎರಡು ಮಾತು ಮುಗಿಸ್ತೀನಿ.
ರೀತಿಯಾದಂತಹ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀನಿ ಅಂತ ಹೇಳಿದ್ರು. ಸಮಾಜದಲ್ಲಿ ಇದು ಒಂದು ಒಳ್ಳೆಯ ಕೆಲಸ. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಿದ್ರೆ ಮುಂದೆ ಅವರು ಇನ್ನೊಂದು ಸ್ವಲ್ಪ ಓದುವುದಕ್ಕೆ ತುಂಬ ಆಸಕ್ತಿ ವಹಿಸ್ತಾರೆ. ಈ ರೀತಿಯಾದಂಥ ಪ್ರೋತ್ಸಾಹ ಕಾರ್ಯಗಳನ್ನ ಮಾಡಬೇಕು ಅಂತ ನಾನು ಅವರಲ್ಲಿ ಅವ್ರು ಹೇಳಿದ ತಕ್ಷಣ ಒಪ್ಕೊಂಡೆ. ಇದೇ ರೀತಿಯಾಗಿ ಯಾರೇ ಹೋದರೂ ಕೂಡ ಈ ವರ್ಷದಲ್ಲಿ ಪ್ರತಿಯೊಬ್ಬರು ಯಾವ ಸ್ಟೂಡೆಂಟ್ ಕೇಳಿದ್ರು, ಯಾರು ಕೇಳಿದ್ರು ಐನೂರ ಮೇಲೆ ಆರುನೂರ ಮೇಲೆ ಬರೀ ಇದೇ ರೀತಿಯಾದಂಥ ಮಾರ್ಕ್ಸ್ಗಳು ಹೇಳ್ತಾ ಇದ್ದಾರೆ. ಬಟ್ ಇದ್ರ ಹಿಂದಿನ ಶ್ರಮ ಏನು ಅಂದರೆ ಎಲ್ಲ ಪೋಷಕರು ಕೂಡ ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ ಮಕ್ಕಳು. ದಯವಿಟ್ಟು ನೀವು ಪೋಷಕರಿಗೆ ಮೊದಲನೇದಾಗಿ ದೊಡ್ಡ ಚಪ್ಪಳೆಯನ್ನು ನೀಡಬೇಕು ಅಂತ ಕೇಳ್ಕೊತೀನಿ. ಎಲ್ಲ ವಿದ್ಯಾರ್ಥಿಗಳಿಗೂ ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಐದು ವರ್ಷ ತುಂಬ ಕಷ್ಟಪಟ್ಟು ನೀವು ಏನು ಓದ್ತೀರಾ, ಮುಂದೆ ನೀವು ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳಿಗೆ ಮಾಡಲು ನೀವು ಸಹಾಯಕಾರಿಯಾಗುತ್ತೆ. ದಯವಿಟ್ಟು ಕ್ರೀಡೆನ ನಿಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೊಳ್ಳಿ. ಕ್ರೀಡೆ ಅಂದರೆ ಅಂದರೆ ಅಂಧಾಭಿಮಾನ ದಯವಿಟ್ಟು ಅಳವಡಿಸ್ಕೋಬೇಡಿ. ನಿನ್ನೆ ನಡೆದಿರೋಂಥ ಕಾರ್ಯಕ್ರಮ ನೋಡಿದ್ರೆ ಬಹಳ ಬೇಜಾರಾಗುತ್ತೆ. ಹನ್ನೊಂದು ಜನ ಸತ್ತಿದ್ದಾರೆ. ದಯವಿಟ್ಟು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ಈ ರೀತಿಯಾದಂತಹ ಅಂಧಾಭಿಮಾನ ದಯವಿಟ್ಟು ಯಾರು ಇಟ್ಕೋಬೇಡಿ. ಜೀವನದಲ್ಲಿ ನಿಮ್ಮನ್ನ ನಂಬಿರೋಂಥ ತಂದೆ ತಾಯಿಗಳಿರ್ತಾರೆ, ಅವರು ನಿಮ್ಮನ್ನ ಎಷ್ಟೋ ಕನಸಿಟ್ಕೊಂಡು ನಿಮ್ಮನ್ನ ಓದಿಸ್ತಾ ಇರ್ತಾರೆ. ಯಾರೋ ಆಡೋ ಕ್ರೀಡೆಗೆ ಆಸೆ ಪಟ್ಟು ನಾವು ಅವರಿಂದ ಪ್ರೋತ್ಸಾಹಕ್ಕೆ ಹೋಗಿ ನಮ್ಮ ಜೀವನ ಕಳ್ಕೊಳ್ಳೋದು ಅರ್ಥ ಇರಲ್ಲ. ದಯವಿಟ್ಟು ಕ್ರೀಡಾಭಿಮಾನ ಇರಲಿ, ಅಂಧಾಭಿಮಾನ ಯಾರಲ್ಲೂ ಇರಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಜೀವನದಲ್ಲಿ ವಿದ್ಯೆ ಅನ್ನೋದು ನಿಮಗೆ ಬಹಳ ಮುಖ್ಯವಾಗುತ್ತೆ. ನೀವು ಯಾವುದೇ ರೀತಿಯಾದಂತಹ ನಿರ್ಧಾರ ತಗೊಳ್ಬೇಕು ಅಂತಂದ್ರೆ ಈ ವಿದ್ಯೆ ಒಂದಿದ್ರೆ ಯಾವ ರೀತಿಯಾದಂತಹ ಬೆಳವಣಿಗೆ ಕೂಡ ನೀವು ಬೆಳಿಬೋದು. ನನಗೆ ಏಜ್ ಬಂದು ಈಗ ಮೂವತ್ತೈದು ವರ್ಷ. ನಾನೊಬ್ಬ ಗ್ರಾಜ್ಯುಯೇಟ್ ಆಗಿರೋದಕ್ಕೆ ಮಾತ್ರನೇ ನಾನು ಯಾವ ರೀತಿಯಾಗಿ ಥಿಂಕ್ ಮಾಡಬೇಕು, ಜೀವನದಲ್ಲಿ ಯಾವ ರೀತಿ ಬೆಳಿಬೇಕು ಅನ್ನೋದು ನನಗೆ ವಿದ್ಯೆಯಿಂದ ಮಾತ್ರ ಸಿಕ್ಕಿರೋದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಹೇಳ್ತಾ ಇದ್ದೀನಿ, ಮುಂದೆ ಜೀವನದಲ್ಲಿ ಚೆನ್ನಾಗಿ ಓದಿ, ಚೆನ್ನಾಗಿ ಬೆಳವಣಿಗೆ ಆಗಿ, ಅದೇ ರೀತಿಯಾದಂಥ ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳಾಗಿ, ಈಗ ನಿಮ್ಗೆ ಯಾವ ರೀತಿಯಾಗಿ ಪ್ರೋತ್ಸಾಹ ಮಾಡ್ತಿದ್ದಾರೆ ಇದೇ ರೀತಿಯಾಗಿ ನೀವು ನಾಲ್ಕು ಜನಗಳಿಗೆ ಪ್ರೋತ್ಸಾಹ ಮಾಡಿ ಅವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯ ಮಾಡೋದಂಥ ಕಾರ್ಯಗಳನ್ನ ಮಾಡಿ ಅಂತ ಹೇಳ್ತಾ ನನ್ನ
ಚೈತನ್ಯ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಆ, ಲಕ್ಷ್ಮಣ್ ಅವರ ಪ್ರತಿ ಕಾರ್ಯಕ್ರಮಗಳನ್ನು ಹೆಚ್ಚು ಕಡಿಮೆ ಅಂಶ ಸರ್ ಅಂತೆ ನಾನು
ಸಹಾಯ ಮಾಡೋದಂಥ ಕಾರ್ಯಗಳನ್ನ ಮಾಡಿ ಅಂತ ಹೇಳ್ತಾ ನನ್ನ
ಚೈತನ್ಯ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ಆ, ಲಕ್ಷ್ಮಣ್ ಅವರ ಪ್ರತಿ ಕಾರ್ಯಕ್ರಮಗಳನ್ನು ಹೆಚ್ಚು ಕಡಿಮೆ ಅಂಶ ಸರ್ ಅಂತೆ ನಾನು ಅಟೆಂಡ್ ಮಾಡಿದ್ದೇನೆ. ಯಾವಾಗಲೂ ಜನ ಅವ್ರಿಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಅವ್ರು ಎಷ್ಟು ಜನಾನುರಾಗಿ ಅನ್ನೋದಕ್ಕೆ ಈ ಕಾರ್ಯಕ್ರಮದ ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಜನಗಳೇ, ಪ್ರೇಕ್ಷಕರೇ, ಪ್ರೀತಿಯ ಹೃದಯಗಳೇ ಸಾಕ್ಷಿ. ಅಷ್ಟು ಚಂದ ಕಾರ್ಯಕ್ರಮಗಳನ್ನ ಮಾಡ್ತಿರ್ತಾರೆ ಅವರು. ಇವತ್ತು ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ ನಿಜವಾಗ್ಲೂ ಆ, ಓದುವ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸುವ ದಿಕ್ಕಿನಲ್ಲಿ ಬಹಳ ಅರ್ಥಪೂರ್ಣವಾದದ್ದು. ಅದನ್ನ ಅಂಶ ಸರ್ ಆಗ್ಲೇ ಹೇಳಿದ್ದಾರೆ. ಆ, ನಿನ್ನೆ ಘಟನೆ ಬಗ್ಗೆ ಕೂಡ ಅಂಶ ಸರ್ ಹೇಳಿದ್ರಲ್ಲ, ತುಂಬಾ ಆ, ನಾವು ಎಲ್ಲಿದ್ದೀವಿ ಅಂತಾನೆ ಅರ್ಥ ಆಗ್ತಿಲ್ಲ, ಅದು ಏನು ನಿನ್ನೆ ನಡೆದದ್ದು ಅಂತ. ಈಗ ಕ್ರಿಕೆಟ್ ಆಡೋ ಹನ್ನೊಂದು ಜನವನ್ನು ನೋಡೋದಕ್ಕೆ ಇಷ್ಟೆಲ್ಲ ಬೇಕಿತ್ತಾ? ಈಗ ನಾವೇನೋ ನಮ್ಮ ಪಾಡಿಗೆ ಹೋಗ್ತಿರುವಾಗ ಒಂದು ಗೊತ್ತಿಲ್ಲದ ಹಾಗೆ ಕಾಡು ಕೋಣಗಳ ಹಿಂಡೊಂದು ನುಗ್ಗಿ ಬಂದ್ಬಿಡ್ತು, ಸುಮಾರು ಜನ ನಾವು ಸಿಕ್ಕಾಕೊಂಡು ಸತ್ವಿ ಅಂದ್ರೆ ಆ, ಅದನ್ನ ಹೇಗಾದ್ರೂ ಸಮರ್ಥಿಸಬಹುದು, ಗೊತ್ತಾಗ್ಲಿಲ್ಲ ಅವು ಕಾಡು ಕೋಣಗಳು ನುಗ್ಗಿದ್ವು ಅಂತ. ಮನುಷ್ಯರು ಮನುಷ್ಯರನ್ನು ತುಳಿದು ಸಾಯಿಸ್ತಾ ಇದ್ದೀವಿ ಅಂತ ಗೊತ್ತಿದ್ರೂನು ಯಾಕಿಂತವಾಗ್ತವೆ? ನಮಗೆ ಒಂದು ಸಾಮಾಜಿಕವಾದಂತಹ ಸಂವೇದನೆಯೇ ಹೊರಟೋಗಿದೆಯಾ? ದಯಮಾಡಿ ನಾವು ವಿದ್ಯಾರ್ಥಿಗಳಲ್ಲಿ ಇದನ್ನು ಬೆಳೆಸಬೇಕಾಗಿದೆ. ಇವತ್ತು ವಿಶ್ವ ಪರಿ ಪರಿಸರ ದಿನ. ವಿಶ್ವ ಪರಿಸರ ದಿನದ ಶುಭಾಶಯವನ್ನು ಕೋರಿದ್ರು ಸರ್, ನಾನು ಕೂಡ ಅದನ್ನ ಕೋರ್ತೇನೆ. ಏನು ನಾವು ಪರಿಸರವನ್ನ, ವಿಶ್ವ ಪರಿಸರ ದಿನವನ್ನು ಆಚರಿಸೋದು ಹೇಗೆ? ಮೊನ್ನೆ ನೀವು ಪ್ರಜಾವಾಣಿ ಪತ್ರಿಕೆ ಓದಿದರೆ ಕೆಲವ್ರಿಗಾದ್ರೂ ನೆನಪಿದೆ, ಭಾರತದಲ್ಲಿ ಮೊದಲ ಬಾರಿಗೆ ಒಂದು ಹಿಮನದಿ ಕೊನೆಯುಸಿರೆಳೆದಿದೆ. ಓದಿರ್ತೀರಿ ಕೆಲವರಾದ್ರೂ ಅಂತ ಅನ್ಕೊಂಡಿದ್ದೇನೆ. ಹಿಮಾಲಯದ ತಪ್ಪಲಿನಲ್ಲಿ ಇಷ್ಟು ವರ್ಷಗಳು ಜೀವಂತವಾಗಿದ್ದ ಒಂದು ಹಿಮನದಿ ಕೊನೆಯುಸಿರು ಎಳೆದಿದೆ, ಅಂದ್ರೆ ಡೆಡ್ ಆಯ್ತು ಅದು. ಪರಿಸರ ತನಗೆ ತಾನೇ ಆಗಿದ್ದಲ್ಲ ಅದು. ಅಭಿವೃದ್ಧಿಯ ಹೆಸರಿನಲ್ಲಿ ನಿರಂತರವಾಗಿ ಪರಿಸರದ ಮೇಲೆ ನಾವು ದಾಳಿ ಮಾಡ್ತಾ ಇರೋದನ್ನ ಎಲ್ಲ ರೀತಿಯಿಂದ ಸಹಿಸೋಕೆ ಅದು ಪ್ರಯತ್ನ ಮಾಡಿಯೂ ಅದರ ಸಹನೆಯ ಕಟ್ಟೆ ಒಡೆದು ನಮಗೆ ಬುದ್ಧಿ ಕಲಿಸುವ ಸಲುವಾಗಿ ಒಂದೊಂದೇ ಒಂದೊಂದೇ ಕಾಡುಗಳು, ನದಿಗಳು, ಹಿಮನದಿಗಳು, ಸಾಗರಗಳೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೆ ಬಂದಿದೆ. ಪರಿಸರ ಅಂತ ಅನ್ನೋದು ನಮ್ಮಿಂದ ಹೊರತಾದದ್ದೇನಲ್ಲ, ಅದು ಎಲ್ಲೋ ಇದೆ, ಅಲ್ಲಿ ಹೋಗಿ ನಾವು ರಕ್ಷಿಸಬೇಕು ಅಂತನೂ ಅಲ್ಲ. ನಾವಿರುವ ಸುತ್ತಲ ಪರಿಸರ. ಇವತ್ ಹಿಂದೆ ನಾವು ಅಂಗಡಿಯಿಂದ ಮನೆಗೆ ಏನಾದರೂ ತಂದ್ರೆ ಒಂದು ಚಪ್ಪಲಿ ತರಕ್ ಹೋದ್ರೆ ಚಪ್ಪಲಿ ಮಾತ್ರ ತರ್ತಿದ್ವಿ, ಮೊಟ್ಟೆ ತರಕ್ ಹೋದ್ರೆ ಮೊಟ್ಟೆ ಮಾತ್ರ ತರ್ತಿದ್ವಿ, ಬಟ್ಟೆ ತರಕ್ ಹೋದ್ರೆ ಬಟ್ಟೆ ಮಾತ್ರ ತರ್ತಿದ್ವಿ. ಇವತ್ತೊಂದು ಶೂ ತಗೊಂಡ್ ಬಂದ್ರೆ ಅದಕ್ಕೊಂದು ದೊಡ್ಡ ಡಬ್ಬ, ಅದನ್ನ ಹಾಕೋದಕ್ಕೆ ಇನ್ನೊಂದು ಪ್ಲಾಸ್ಟಿಕ್ ಕವರು, ಮನೆಗೆ ತಂದು ವಸ್ತುಗಳನ್ನ ಮನೆಯಲ್ಲಿ ತುಂಬಾ ಎಲ್ಲಿ ತುಂಬಿಕೊಳ್ಳೋದಪ್ಪ ಅಂತ ಯೋಚನೆ ಮಾಡೋಕ್ಕಿಂತ ಮುಂಚೆ ಈ ವೇಸ್ಟ್ ಆಗಿ ಬಿದ್ದುವಲ್ಲ ತೆಗೆದು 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 ಪ್ಯಾಕ್ಗಳನ್ನು ಎಲ್ಲಿ ಬಿಸಾಕ್ಬೇಕಪ್ಪ ಅನ್ನೋದು ಇನ್ನೊಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ ಇವತ್ತು.
ಹೇಗೆ ಆ ಗಾರ್ಬೇಜನ್ನ ಡಿಸ್ಪೋಸ್ ಮಾಡೋದು ಹೇಗೆ ದಿನನಿತ್ಯ? ಪ್ರಚಾರದ ಭರಾಟೆಗಳು ಹೇಗಿದೆ ಅಂತಂದ್ರೆ, ನಮ್ ದಿನನಿತ್ಯ ನೀವು ಶಾಪ್ಗೆ ಹೋಗಿ ಕೊಂಡ್ಕೊಂಡು ಬನ್ನಿ, ಶಾಪ್ಗೆ ಹೋಗಿ ಕೊಂಡ್ಕೊಂಡು ಬನ್ನಿ, ಮನೆ ತುಂಬಾ ವಸ್ತುಗಳು ತುಂಬ ವರ್ಷಾನುಗಟ್ಲೆ ಆದ್ರೂ ಬಳಸದೆ, ಒಂದು ಸಾರಿಯೂ ಬಳಸದೇ ಇರುವ ಅಶ್- ಅನೇಕ ವಸ್ತುಗಳು ನಮ್ಮ ಮನೇಲಿವೆ ಈಗ. ನಮ್ಮ ಮನೇಲಿ ಅಂದ್ರೆ ನನ್ನ ಮನೇಲಿ ಅಷ್ಟೇ ಅಲ್ಲ, ಎಲ್ಲರ ಮನೆಯಲ್ಲಿ ವರ್ಷಗಟ್ಟಲೆ ಅವುಗಳನ್ನು ತೆಗೆದು ಕೂಡ ನೋಡೋಕ್ಕಾಗಿರೋದಿಲ್ಲ, ಬಳಸಿರೋದೇ ಇಲ್ಲ. ಹಂಗೆ ಒಂದೊಂದು ಒಂದೊಂದನ್ನು ಪ್ರಚಾರದ ಇದರಲ್ಲಿ ನಾವು ಹೋಗಿ ತರ್ತೀವಿ, ಅದ್ರ ಜೊತೆಗೆ ಇನ್ನಷ್ಟು ವೇಸ್ಟ್ಗಳನ್ನ ತರ್ತೀವಿ. ಅದನ್ನು ಬಿಸಾಕೋದಕ್ಕೆ ಎಷ್ಟು ಕಷ್ಟ, ಅದನ್ನ ಪರಿಸರ ಅರಗಿಸ್ಕೋಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಯೋಚನೆ ಮಾಡಿ. ಆ ದಿಕ್ಕಿನಲ್ಲಿ ನಾನು ವಿಶ್ವ ಪರಿಸರದ ಹಿನ್ನೆಲೆಯಲ್ಲಿ ಈ ಎರಡು ಮಾತನ್ನು ಹೇಳಿದೆ. ದಯಮಾಡಿ ಯಾರನ್ನೂ ಕೂಡ ನಾನು ಇದರಲ್ಲಿ ಬ್ಲೇಮ್ ಮಾಡ್ತಾ ಇಲ್ಲ, ನಾವೆಲ್ಲರೂ ಅದರಲ್ಲಿ ಇದ್ದೀವಿ. ನಮಗೋಸ್ಕರ ಪರಿಸರ ಎಲ್ಲವನ್ನೂ ಕೊಟ್ಟಿದೆ. ಆದ್ರೆ ನಮ್ಮ ತಾಯಿ ಮನೆಯಲ್ಲಿ ನಮ್ಮನ್ನ ಯಾವ ವಸ್ತುವನ್ನ ಮುಟ್ಬೇಡ ಇದನ್ನ ಅಂತ ಹೇಳಿ ಹೋಗಿರ್ತಾಳೋ ಅದನ್ನ ಮುಟ್ಟೋ ಕುತೂಹಲವೇ ನಮ್ಗೆ ಹೆಚ್ಚು. ನಾವೆಲ್ಲ ನಾಗವಲ್ಲಿಯರೇ. ಈ ಕೋಣೆಗೆ ಮಾತ್ರ ಹೋಗಿ ಬಾಗಿಲು ತೆಗಿಬೇಡ ಯಾವ ಕಾರಣಕ್ಕೂ ಅಂತ ಹೇಳಿದ್ರೆ ನಾವು ಆ ಕೋಣೆಯಲ್ಲೇ ಏನೋ ಇರಬೇಕು ಅಂತ ಹೇಳಿ ಅದನ್ನೇ ತೆಗೆಯೋದು ನಾವು. ಪರಿಸರದಲ್ಲಿ ಹಾಗೆ ಆಗಿದೆ ನಮ್ಗೆ. ಯಾವುದನ್ನ ಮುಟ್ಬೇಡಿ ಅಂತ ಹೇಳಿ ಈ ಭೂಮಿ ತಾಯಿ ತನ್ನ ಗರ್ಭದಲ್ಲಿ ಇಟ್ಕೊಂಡಿದ್ದಾಳೋ ಅಲ್ಲಿಗೆ ಕೈ ಹಾಕ್ತಿದೀವಿ. ಈಗ ನಾವು ಗಣಿಗಾರಿಕೆ ಮಾಡಿದೀವಿ, ಸಮುದ್ರದೊಳಗೂ ಗಣಿಗಾರಿಕೆ ಮಾಡ್ತಾ ಇದ್ದೀವಿ. ಹೀಗೆ ಅವಳು ಗರ್ಭಾಶಯದವರೆಗೂ ನಾವು ಅಗಿತಾ ಹೋದ್ರೆ ಅವಳು ಏನ್ ಮಾಡಬಹುದು, ಎಷ್ಟು ಸಹಿಸಬಹುದು? ಒಂದು ಅವಳೇ ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ನಮ್ಮನ್ನು ಕೊಲ್ಬೇಕು, ಅದಾಗ್ತಿರುತ್ತೆ ಅಷ್ಟೆ. ದಯಮಾಡಿ ನಾವು ಮನೆಯಲ್ಲೇ, ನಮ್ಮ ಮನೆಯ ಸುತ್ತ, ನಾವಿರುವ ಏರಿಯಾದಲ್ಲಿ, ನಾವಿರುವ ಊರಿನಲ್ಲಿ ಪರಿಸರದ ಬಗೆಗೆ ಯಾವ ಗಿಡವನ್ನು ಮುಟ್ಟದ ಹಾಗೆ, ಅಂದ್ರೆ ಅದಕ್ಕೆ ತೊಂದರೆ ಕೊಡದ ಹಾಗೆ ಬೆಳೆಸುವ ರೀತಿಯಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ನಾವು ತಂದ ಕಸದ ರಾಶಿಗಳನ್ನ ಒಂದು ಬೈಫರ್ಕೇಟ್ ಕೂಡ ಮಾಡಲ್ಲ. ನಾವು ಹಸಿ ಕಸ ಒಂದ್ ಕಡೆ ಕೊಡಿ, ಒಣ ಕಸ ಒಂದ್ ಕಡೆ ಕೊಡಿ ಅಂತ ಪ್ರಚಾರ ಮಾಡ್ತಲೇ ಇರ್ತಾರೆ, ನಾವು ಅದನ್ನೂ ಮಾಡಲ್ಲ ತುಂಬಾ ಜನ. ದಯಮಾಡಿ ನಾವು ಪರಿಸರ ಕಾಳಜಿಯನ್ನು ಮಕ್ಕಳಿಗೆ ಶಿಕ್ಷಣದ ಒಂದು ಭಾಗವೂ ಹೌದದು. ಅವರು ಶಿಕ್ಷಣ ಅಂದ್ರೆ ಪಠ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಈ ಮನೆಯಲ್ಲಿ ಹೇಗೆ ಬದುಕಬೇಕು, ಈ ಸಮಾಜದಲ್ಲಿ ಹೇಗೆ ಬದುಕಬೇಕು, ಈ ಊರಿನಲ್ಲಿ ಹೇಗಿರ್ಬೇಕು, ಈ ನಾಡಿನಲ್ಲಿ ಹೇಗಿರ್ಬೇಕು, ಈ ದೇಶದಲ್ಲಿ ಹೇಗಿರ್ಬೇಕು, ಜಗತ್ತಿನಲ್ಲಿ ಹೇಗಿರ್ಬೇಕು ನಾವು ಅನ್ನೋದನ್ನೆಲ್ಲ ಕಲಿಸೋದು ಶಿಕ್ಷಣ. ಅದರಿಂದ ನಾವು ನಮ್ಮ ಪರಿಸರದಲ್ಲಿ ಆ ಮಕ್ಕಳಿಗೆ ಹೇಗಿರ್ಬೇಕು ಅನ್ನೋದನ್ನು ಕೂಡ ಕಲಿಸೋದು ಈ ಶಿಕ್ಷಣದ ಭಾಗವಾಗ್ಲಿ. ತುಂಬಾ ಒಳ್ಳೆಯ ಮಾತುಗಳನ್ನ ತುಂಬಾ ಜನ ಹೇಳಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು ಅವರಿಬ್ಬರು ಉದ್ಯಮಿಗಳು ಮಾತನಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ಅಂದ್ರೆ ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿದ್ದೂ ಕೂಡ ಇಂಥ ಕಾಳಜಿಯನ್ನು ಅವ್ರು ಇಟ್ಕೊಂಡಿದಾರಲ್ಲ, ನಾವು ಸ್ವಲ್ಪ ಅವರಿಗೆ ಈ ಲಿಂಕ್ ಅನ್ನ ಕೊಟ್ರೆ ಸರ್.